ಹಲೋ ಎವ್ರಿವನ್, 44ನೇ ಪ್ರಶ್ನೆಯನ್ನ ನೋಡೋಣ. ಪ್ರತ್ಯಾಮ್ಲಗಳ ಗುಣಲಕ್ಷಣಗಳನ್ನು ತಿಳಿಸಿ. ಪ್ರತ್ಯಾಮ್ಲಗಳು ಅಂತ ಅಂದ್ರೆ OH- ಅಯಾನುಗಳನ್ನ ಹೊಂದಿರತ್ತೆ. ಸೊ OH- ಅಂದ್ರೆ ಅರ್ಥ ಋಣ ಅಯಾನುಗಳು ಅಲ್ವಾ? ಸೊ ಪ್ರತ್ಯಾಮ್ಲಗಳು ಅಂದ್ರೆ OH- ಅನ್ನ ಋಣ ಅಯಾನುಗಳಾಗಿ ಹೊಂದಿರುವಂತಹ ಏನು ರಾಸಾಯನಿಕಗಳಾಗಿರತ್ತೆ. ಅದನ್ನ ನಾವು ಪ್ರತ್ಯಾಮ್ಲ ಅಂತ ಕರಿತೀವಿ. ಹಾಗೆ ಇವು ಕಹಿ ರುಚಿಯನ್ನ ಹೊಂದಿರತ್ತೆ. ಇನ್ನು ಲಿಟ್ಮಸ್ ಪೇಪರ್ನ ಪರೀಕ್ಷೆ ಹೇಳೋದಿದ್ರೆ ಪ್ರತ್ಯಾಮ್ಲಗಳು ಕೆಂಪು ಲಿಟ್ಮಸ್ ಪೇಪರ್ ಅನ್ನ ನೀಲಿ ಬಣ್ಣಕ್ಕೆ ತಿರುಗಿಸತ್ತೆ. ನೆಕ್ಸ್ಟು ಇವು ಅವಾಹಕಗಳಾಗಿರತ್ತೆ. ತನ್ಮೂಲಕ ವಿದ್ಯುತ್ತನ್ನ ಹರಿಯೋದಿಕ್ಕೆ ಇವು ಅವಕಾಶ ಮಾಡಿಕೊಡೋದಿಲ್ಲ. ಯಾವುದೇ ರೀತಿಯ ವಿದ್ಯುತ್ ಇದ್ರ ಮೂಲಕ ಹರಿಯೋದಿಲ್ಲ. ಪ್ರತ್ಯಾಮ್ಲಗಳ ಮೂಲಕ ವಿದ್ಯುತ್ ಪ್ರವಾಹ ಸಾಧ್ಯ ಇಲ್ಲ. ಸೊ ಇವು ಅವಾಹಕಗಳಾಗಿರತ್ತೆ. ಸೊ ಇವಿಷ್ಟು ಪ್ರತ್ಯಾಮ್ಲಗಳ ಗುಣಲಕ್ಷಣಗಳು.